ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ನಮ್ಮ ನಮ್ಮ ಏರಿಯಾದಲ್ಲೇ ಲಾಟ್ರಿ ಕೂಪನ್ದವ್ರು ಬಂದಿದ್ದರು. ಅವರು ಹೇಳ್ತಾ ಹಾಗೆ ಬಾಯಲ್ಲೇ ಹೇಳ್ತಾ ಹೋಗ್ತಾ ಇದ್ದರು. ಏನಂತೇಳಿ ಕರೆದು ಕೇಳಿದೆ ನಾನು. ಕೇಳಿದ ಅವ್ರು ಇದೊಂದು ಡ್ರೆಸ್ ತೋರಿಸಿದ್ರು. ಈ ಡ್ರೆಸ್ ತೋರಿಸಿದ್ರು. ಈ ಡ್ರೆಸ್ಗೆ 100 ರುಪೀಸ್ ರೀ ಅಂತಂದ್ರೆ, 100 ರುಪೀಸ್ ರೀ ಅನ್ನೋಣ ನನಗೆ ಶಾಕ್ ಆಯ್ತು. 100 ರುಪೀಸ್ಗೆ ಹೆಂಗೆ ಡ್ರೆಸ್ ಬರ್ತಾವೆ ನೋಡೋಣ ಅಂತೇಳಿ ಕರೆದು ಕರೆದೆ ಅವ್ರನ್ನ. ಕರೆನ ಅವ್ರು ಇಲ್ಲರಿ, ಹಾಗೆ 100 ರುಪೀಸ್ಗೆಲ್ಲ ನಾವು ಡ್ರೆಸ್ ಕೊಡೋದಿಲ್ಲ, ಲಾಟ್ರಿ ಇದೆ, ಆಫರ್ ಇದೆ, ಇದರಲ್ಲಿ ಕೆಲವೊಂದು ಸಾಮಾನುಗಳಿವೆ ಅಂತ ಹೇಳಿದರು. ಕೆಲವೊಂದು ಸಾಮಾನುಗಳಿವೆ ಅಂತ ಹೇಳೋಣ, ನಾ ಹಾಗೆ ಕೇಳಿದ್ರಾತು ನೋಡೋಣ ಅಂತೇಳಿ ಕೇಳಿದೆ, ಯಾವ್ಯಾವ ಆಫರ್ ಇದೆ ಇದೆ ರೀ ಈ ಡ್ರೆಸ್ಸಿಗೆ ಅಂತಂದೆ. ಫಸ್ಟ್ ನೀವು ಈ ಡ್ರೆಸ್ಸ 100 ರುಪೀಸ್ ಇದ್ರದ್ದು ಕೊಡ್ಬೇಕು ನೀವು. ಆಮೇಲೆ ಇದು ಕೊಟ್ಟ ನಂತರ ಇದ್ರಲ್ಲಿ ಒಂದು ಚೀಟಿ ಬರುತ್ತೆ, ಕೂಪನ್ ಬರುತ್ತೆ ರೀ. ಅದಕ್ಕೆ ಅದರೊಳಗೆ ನಾಲ್ಕು ಆಫರ್ ಇಟ್ಟಿದ್ದೀವಿ ನಾವು. ನಿಮ್ಗೆ ಯಾವ್ದು ಹತ್ತುತ್ತೆ ಅದು, ಯಾವ್ದು ಅದ್ರಲ್ಲಿ ಹೆಸರು ಬರುತ್ತೆ, ಅದನ್ನು ನೀವು ಅಮೌಂಟ್ ಕೊಟ್ಟು ತೊಗೋಬೇಕಾಗುತ್ತೆ, ಇಲ್ಲ ಅಮೌಂಟ್ ಕೊಟ್ಟು ತೊಗೋಬೇಕಾಗುತ್ತೆ ಅಂದ್ರೆ ಅವರು. ನಾನಂದೆ, ಜಸ್ಟ್ 500 ರುಪೀಸ್ಗೆ ಇದು ಡ್ರೆಸ್ ಒಂದೇ ಕೊಡೋದಿಲ್ಲ ಏನು ರೀ ಅಂದೆ ನಾನು. ಇಲ್ಲ, ಹಾಗೆಲ್ಲ ಕೊಡೋದಿಲ್ಲ ನಾವು, ನೀವು ಕೂಪನ್ ತೆಗಿಲೇಬೇಕು, ತೆಗ್ದಿಂದ ಅದರಲ್ಲಿ ಯಾವ ಆಫರ್ ಬರುತ್ತೆ ಅವನ್ನೆಲ್ಲ ಅಮೌಂಟ್ ಕೊಟ್ಟು ತೊಗೊಳ್ಳೇಬೇಕಾಗುತ್ತೆ. ಒಂದು ವೇಳೆ ಯಾವ ಆಫರ ನಿಮ್ಗೆ ಬರಲಿಲ್ಲ ಅಂತಂದರೆ ಇದೊಂದು 100 ರುಪೀಸ್ಗೆ ಇದೊಂದು ಡ್ರೆಸ್ ಕೊಡ್ತೀವಿ, ಈ 100 ರುಪೀಸ್ ಇದೊಂದು 100 ರುಪೀಸ್ಗೆ ಇದೊಂದು ಡ್ರೆಸ್ ಕೊಡ್ತೀವಿ, ಮತ್ತು ಇದು ಒಂದು ಫ್ರೀ, ಇದು 10 ಲೀಟ್ರ್, ಇದೊಂದು 10 ಲೀಟ್ರ್ ಫ್ರೀ ಕುಕ್ಕರ್ ಕೊಡ್ತೀವಿ. ಏನೂ ಆಫರ್ ಹತ್ತಲಿಲ್ಲ ಅಂದರೆ ಜಸ್ಟ್ 100 ರುಪೀಸ್ದೊಳಗೆ ಇದು 10 ಲೀಟ್ರ್ ಕುಕ್ಕರ್ ಕೊಡ್ತೀವಿ, ಮತ್ತು ಇದೊಂದು ಡ್ರೆಸ್ ಕೊಡ್ತೀವಿ ಅಂದ್ರೆ ನನಗೂ ಶಾಕ್ ಆಯ್ತು. ಆಗಿನ ಲುಕ್ಷ ನಾನು ಇಲ್ಲ ಬಿಡಂತೋರಿ. ಮತ್ತು ಒಂದು ಕೂಪನ್ದು ಒಳಗೆ ಏನೇನು ಆಫರ್ ಇವೆ ರೀ ಅಂತ ಕೇಳಿದೆ ನಾನು. ಅವರು ಫಸ್ಟ್ ಕೂಪನ್ ಹತ್ತಿದರೆ ಎಷ್ಟು ಅಮೌಂಟ್ ಕೊಟ್ಟು ತೊಗೋಬೇಕು ರೀ ನಾವಂದೆ. ಅವರು ಕೂಪನ್ ಅದ್ರೊಳಗೆ ಹತ್ತಿದರೆ ಅದಕ್ಕೆ ನೀವು 3600 rupees ಕೊಟ್ಟು ತೊಗೋಬೇಕಂದ್ರೆ ನಾವು ಅಂದ್ರೆ ನಾನು ಇದ್ರೆ, ಇಲ್ಲಮ್ಮ, ನಿಮಗೆ ಕೂಪನ್ ಹತ್ತಿರ ಜಸ್ಟ್ ನಮ್ಮ ಕೈಯಲ್ಲಿ ಅಮೌಂಟ್ ಕೊಟ್ಟು ತೊಗೊಳ್ಳೇಬೇಕು ನೀವು. ಹಾಗಿದ್ದರೆ ನೀವು ಇದು 100 ರೂಪಾಯಿ, 100 ರುಪೀಸ್ ಕೊಟ್ಟು ಡ್ರೆಸ್ ತೊಗೊರಿ, ಕೂಪನ್ ತೆಗೀರಿ, ಇಲ್ಲಾಂದರೆ ಕೊಡೋದಿಲ್ಲ ಅಂದ್ರೆ. ನಾನು ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ಕೇಳಿದೆ, ಫೋನ್ ಕಾಲ್ ಮಾಡಿ ಕೇಳಿದೆ. ಕೇಳೋಣ, ಹಾಂ ಇರಲಿ ತೆಗಿ, ಫೋನ್ಪೇ ಮಾಡ್ತೀನಿ ಅವರಿಗೆ ಅಂತೇಳಿ ಅಂದ್ರೆ ಅವರು. ನಾನು ಒಂದು ಡ್ರೆಸ್ ಅದರಲ್ಲಿ ಅವರು ಎಷ್ಟು ನಾಲ್ಕು ಆಫರ್ ಅಂತ ಹೇಳಿದ್ನಲ್ಲ ರೀ, ಅದರಲ್ಲಿ ಯಾವ ಆಫರ್ ಇದ್ವು ಅಂದ್ರೆ ವಾಷಿಂಗ್ ಮಷಿನ್ ಇತ್ತು ರೀ. ವಾಷಿಂಗ್ ಮಷಿನ್ನು, ಫ್ರಿಜ್ಜ, 36ದು TV, ಇಂಚಿನ TV, ಮತ್ತು ಇಂಡಸ್ಟ್ರಿ ಕರೆಂಟಿಂದು ಇದು ಸ್ಟೋವ್ ಅಂತ ಹೇಳಿದ್ರು ಅವರು. ಸೂರ್ಯ ಇದ್ರದ್ದು ಕರೆಂಟಿಂದು ಇದು ಇದು ಸ್ಟೀಲ್ ಪಾತ್ರೆ ಇಟ್ಟು ಪ್ಲಗ್ಗಿಗೆ ಸುಚ್ಚಿ ಅಡುಗೆ ಮಾಡ್ತೀವಲ್ಲ ರೀ, ಇದು ಕರೆಂಟಿನ ಸ್ಟೋವ್ ಐತಿ ನಾಲ್ಕನೇದು ಆಫರ್ ಅಂತಂದ್ರು. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಹತ್ಬೋದಮ್ಮ ಅಂತಂದರು. ನಾವೇನಂದ್ವಿ, ಅದರಲ್ಲಿ ನಮಗೆ ಮನೆಯಲ್ಲಿ ಇದ್ದಿದ್ದು ಹತ್ತಿದ ಬಂತು ಆಫರ್ ಬಂತಂದರೆ ಏನು ಮಾಡಿದ್ರಿ ನೀವು ಎಕ್ಸ್ಚೇಂಜ್ ಮಾಡೋದಿಲ್ಲೇನು ಅಂತ ಕೇಳಿದ್ವಿ. ಅವರು ಇಲ್ಲ, ನಿಮ್ಗೆ ಯಾವ್ದು ಆಫರ್ ಬಂದಿರ್ತೈತೆ ನೀವು ಚೀಟಿದು ಹಿಂಗೆ ಅದು ಹಿಂಗೆ ಅಳಗ್ಸೋದಿತ್ತು ರೀ, ಹಿಂಗೆ ಹಿಂಗೆ ರಬ್ ಮಾಡೋದಿತ್ತು. ನೀವು ಯಾವ್ದು ರಬ್ ಮಾಡ್ತೀರಿ ಅದ್ರೊಳಗೆ ಅಲ್ಲೇ ಅದರಲ್ಲೇ ಹೆಸ್ರು ಬರ್ದಿರ್ತಾರಮ್ಮ, ಅದು ಯಾವ ಹೆಸರು ಇರ್ತೈತೆ ಅದನ್ನೇ ನೀವು ತೊಗೋಬೇಕು, ನಾವು ಹಾಗೆಲ್ಲ ಚಾಯ್ಸಿಂಗ್ ಕೊಡೋದಿಲ್ಲ ಅಂದ್ರೆ ಇರಲಿ ಬಿಡು ನೋಡೋಣ ಅಂತೇಳಿ ತೆಗೆದ್ವಿ ನಾವು. ಆಫರ ನಾ ತೆಗ್ದೇನು ರೀ, ಅದು 100 rupees ಕೊಟ್ಟು ಈ ಡ್ರೆಸ್ ತೊಗೊಂಡೆ ರೀ. ಈ ಡ್ರೆಸ್ ತೊಗೊಳೋಣ, ಡ್ರೆಸ್ಸನ್ನು ಅವ್ರು ಭಾಳ ಇಟ್ಟಿದ್ದಿಲ್ಲ, 2 ಡ್ರೆಸ್ ಅಷ್ಟೇ ಇಟ್ಟಿದ್ರು. ಅದರಲ್ಲಿ ಒಂದು ನೀವು ಯಾವ್ದಾದ್ರು ಒಂದು ತೊಗೋಬೇಕಮ್ಮ ಅಂದರು. ನಾ ಇದು ಡ್ರೆಸ್ ಪೀಸ್ ತೊಗೊಂಡೆ. ಇದು 100 rupees ಕೊಟ್ಟು ಡ್ರೆಸ್ ಪೀಸ್ ತೊಗೊಂಡು ಇದ್ರಲ್ಲಿ ಕೂಪನ್ ಇದ್ದಿದ್ದನ್ನು ತೆಗೆದ್ರಿ. ತೆಗೆದನ ಅದರಲ್ಲಿ ಕರೆಂಟಿನ ಸ್ಟೋವ್ ಅಂತ ಇತ್ತು. ಈ ಕರೆಂಟಿನ ಸ್ಟೋವ್ 3200 ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ ಅಂದ್ರೆ ಅವರು. ಹೋಗಲಿ ಬಿಡು, ನಮಗೂ ನಮ್ಮ ಮನೆಯಲ್ಲೂ ಕರೆಂಟಿನ ಇದು ಸ್ಟೋವ್ ಇದ್ದಿದ್ದಿಲ್ಲ, ಗ್ಯಾಸ್ ಖಾಲಿ ಆದರೆ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ ಮತ್ತು ಅಂಥೇಳಿ ನಾನು ಮತ್ತೆ ಎಲ್ಲಾದರೂ ಟೂರ್ ಹೋದರೆ ಯೂಸ್ ಆಗುತ್ತೆ ಅಂಥೇಳಿ ಇರಲಿ ಬಿಡು ಅಂತೇಳಿ ತೊಗೊಂಡೆ. ಈ ಸ್ಟೋವ್ಗೆ 3 ಆಫರ್ಗೆ 3 ಐಟಮ್ಸ್ ಕೊಟ್ಟರು ರೀ ಅವರು. ಇದು ಕರೆಂಟಿನ ಸ್ಟೋವ್ ಇದ್ರದ್ದು ರೇಟ್ ಎಷ್ಟಿದೆ ಅಂದ್ರೆ ಇದ್ರದ್ದು ಒಂದ್ರದ್ದೇ ಬೇರೆ ಕ್ವಾಲಿಟಿ ಚಲೋ ಇದೆ ರೀ. ಇದ್ರದ್ದು ನಾವು ಇಲ್ಲೇ ಅವರು ಪ್ಲಗ್ಗಿಗೆ ಸುಚ್ಚಿ ಎಲ್ಲ ಆನ್ ಮಾಡಿ ನಾವು ಪಾತ್ರೆ ಇಟ್ಟು ನೋಡೇ ತೊಗೊಂಡೀವಿ ರೀ ಇದನ್ನು. ಇದು ಕೆಬ್ಬಣದ ಕಡಾವಿಗೆ ಮತ್ತು ಸ್ಟೀಲ್ ಪಾತ್ರೆ ಯಾವುದಾದ್ರೂ ಇಟ್ಟು ಯೂಸ್ ಮಾಡ್ಬೋದು ರೀ. ಇದು ನೋಡೇ ತೊಗೊಂಡಿದ್ದೀನಿ ರೀ. ಇದಕ್ಕೆ 3 ಐಟಮ್ಸ್ಗಳು ಕೊಟ್ರು ರೀ ಅವರು. ಇದು ಈ ಕರೆಂಟಿನ ಸ್ಟೋವ್ ಇದ್ರಕ್ಕೇ 3 ಐಟಮ್ಸ್ಗಳು ಕೊಟ್ಟರು. ಈ ಐಟಮ್ಸ್ ಕೊಟ್ಟರು. ಇದ್ರ 10 ಲೀಟ್ರ್ ಕುಕ್ಕರ್ ಬಂದಿದೆ ರೀ. 10 ಲೀಟ್ರ್ ಕುಕ್ಕರ್ ನಾ ಓಪನ್ ಮಾಡಿ ಈ ಸ್ಟೋವ್ನ ಓಪನ್ ಮಾಡಿ ತೋರಿಸ್ತೀನಿ. ಇದು ಮೊನ್ನೆನೇ ತೊಗೊಂಡಿದ್ದೆ ರೀ ನಾನು. ಇದು ವಿಡಿಯೋ ಮಾಡ್ಬೇಕಂದ್ರೆ ಆಗಿದ್ದಿಲ್ಲ ಮಾಡೋದಕ್ಕೆ. ತೋರಿಸಿ. ವಾಷಿಂಗ್ ಮಷಿನ್ ಬೇಕಾಗಿತ್ತು, ಅದೇ ಬರುತ್ತೇನೋ ಅಂತೇಳಿ ಅಂತ ತೆಗೆದೆ ಕೂಪನ್, ಆದರೆ ಅದು ಬರಲಿಲ್ಲ. ಇದು ಕರೆಂಟಿನ ಸ್ಟೋವ್ ಬಂತು. ಕರೆಂಟಿನ ಸ್ಟೋವ್ ಹಿಂಗಿದೆ, ಸ್ವಿಚ್ ಕ್ವಾಲಿಟಿ ಚೆನ್ನಾಗಿದೆ. ಇದು ಸ್ಟಾರ್ ಅಂತಿದೆ ರೀ. ಅವರೇನೋ ಕಂಪ್ನಿ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಬಂದಿದ್ದಾರೆ ಅಂತ್ರಿ. ಡೈಲಿ ಏನು ಬರೋದಿಲ್ಲ, ಯಾವಾಗಲಾದರೂ ವರ್ಷಕ್ಕೆ ಒಂದ್ಸರಿ ಹಿಂಗೆ ಬಂದಿರ್ತಾರೆ. ಒಂದ್ಸಲ ಬಂದ್ರಂದ್ರೆ ಮತ್ತೆ ಈ ಏರಿಯಾಕ್ಕೆ ಬರೋಲ್ಲಂತೆ, ಮತ್ತೆ ಬೇರೆ ಏರಿಯಾಕ್ಕೆ ಹೋಗ್ತಾರಂತೆ ಅವ್ರು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಅಂತ. ನಾವು ಕೇಳಿದೆ ನಿಮ್ಗೇನು ಲಾಭ ಇದರಲ್ಲಿ ಅಂತೇಳಿ, ಇಲ್ಲ ನಾವು ಕಂಪ್ನಿ ವತಿಯಿಂದ ಬಂದಿರ್ತೀವಿ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಅಂತ ಹೇಳಿದ್ರು ರೀ. ತೊಗೊಂಡ್ವಿ, ನಮ್ಮ ಹಸ್ಬೆಂಡ್ ಕೇಳೇ ತೊಗೊಂಡೀವಿ. ಇಲ್ಲಿ ನಮ್ಮ ಏರಿಯಾದಲ್ಲಿಯೂ ನೋಡಿದರು, ಈ ಥರ ಇದೆ.
ಮತ್ತು ಇದು ಕುಕ್ಕರ್ 10 ಲೀಟ್ರ್ ಕುಕ್ಕರ್ ತೋರಿಸ್ತೀನಿ ರೀ. ಇದು 10 ಲೀಟ್ರ್ ಕುಕ್ಕರ್ ಬೆಲೆನೇ ಜಾಸ್ತಿ ಇದೆ, 1995 ಅಂದರೆ ಇದ್ರ ರೇಟೇ 2000 ರೂಪಾಯಿ ಇದೆ ರೀ ಕಂಪ್ನಿ ರೇಟ್, ಕುಕ್ಕರ್ ರೇಟ್. ಅವರು ಅದಕ್ಕೆ 3 ಆಫರ್ ಕೊಟ್ಟಿದ್ದಾರೆ ಫ್ರೀಯಾಗಿ. ನನಗೆ ನನ್ನ ಹತ್ರ 10 ಲೀಟ್ರ್ ಕುಕ್ಕರ್ನು ಇದ್ದಿದ್ದಿಲ್ಲ ರೀ. ಫಂಕ್ಷನ್ಗೆ ಏನಾದರೂ ಹೆಲ್ಪ್ ಆಗುತ್ತೆ, ಪರವಾಗಿಲ್ಲ ಅನ್ನಿಸ್ತು. ಈ ಥರ 10 ಲೀಟ್ರ್ ಕುಕ್ಕರ್, 10 ಲೀಟ್ರ್ ಕುಕ್ಕರ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದೇ ಕಿಟಕಿ ಇದೆ ಈ ಥರ ಕೊಟ್ಟಿದ್ದಾರೆ, ಕ್ವಾಲಿಟಿ ಚೆನ್ನಾಗಿದೆ. ಎಂಟೈರ್ ಕುಕ್ಕರ್ ಇದು ಗಂಗಾ ಅಂತ್ರಿ ಇದು ಕುಕ್ಕರ್. ಈ ಥರ ಇದು ಗಂಗಾ ಅಂತ. ಇದೇನೋ ಕಂಪ್ನಿ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಸೇಲ್ ಆಗಲಿ ಅಂತೇಳಿ ಅವರು ಈ ಥರ ಒಂದೊಂದೇನೋ ಕೂಪನ್ ಕೊಟ್ಟಾರೆ. ಇದು ಕರೆಂಟಿನ ಸ್ಟವ್ ಜೋಡಿ ಇದು ಒಂದು ಬಂದೈತ್ರಿ. ಇದು ಒಂದು ಕೊಟ್ಟಿದ್ದಾರೆ ಆಫರ್. ಸೆಕೆಂಡ್ನೇದಂದ್ರೆ ಇದು ಸಣ್ಣ ಕುಕ್ಕರ್ ಬಂದಿದೆ ರೀ, 5 ಲೀಟರ್ ಕುಕ್ಕರ್. ಈ ಥರ ಇದೊಂದು 5 ಲೀಟ್ರ್ ಕುಕ್ಕರ್ ಬಂದಿದೆ ರೀ. ಇದು ಕಂಪ್ನಿ ಗಂಗಾ ಅಂತೆ ಕಂಪ್ನಿ, ಚೆನ್ನಾಗಿದೆ ಕುಕ್ಕರ್. ಈಗ ನಾನು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶುಕ್ರವಾರ ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯೂಸ್ ಮಾಡಿ ಆಮೇಲೆ ಡೈಲಿ ಉಪಯೋಗಿಸಿದ್ರೆ ಆತಂತೇಳಿ ಹೀಗೆ ಇಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಅಂದರೆ ಇದು ಒಂದು ಬಂದಿದೆ ಕಡಾವು, ಚೆನ್ನಾಗಿದೆ ಇದು. ಈ ಕಡಾವು ಏನದು ರೈಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನನಗೇನು ಏನು ಲಾಸ್ ಅಂತ ಅನಿಸಿಲ್ಲ ರೀ. ಬಟ್ ನನಗೊಂದು ವಾಷಿಂಗ್ ಮಷಿನ್ದು ಭಾಳ ಇತ್ತು, ಆದರೆ ಅದು ವಾಷಿಂಗ್ ಮಷಿನ್ ಬರಲಿಲ್ಲ. ಅದ್ರ ಬದಲು ಇಷ್ಟೊಂದು ಐಟಮ್ಸ್ಗಳು ಬಂದಿವೆ. ಇದ್ರದ್ದು ಬೆಲೆ, ಇದ್ರದ್ದು ಕ್ವಾಲಿಟಿ 900 ರೂಪಾಯಿ ಇದೆ ನೋಡಿ, 899 ರೂಪಾಯಿ ಇದೆ. ಇದ್ರದ್ದು ರೇಟ್ 899 ರೂಪಾಯಿ. ಇದ್ರದ್ದು ಇದು ಒಂದಕ್ಕೆ 900 ರೂಪಾಯಿ ಇದೆ ಕಂಪ್ನಿದ ರೇಟ್. ಇದಕ್ಕೆ ಇದ್ರದ್ದು 1349 ಇದೆ. ಇದು ಒಂದರ ರೇಟ್, ಕಂಪನಿ ರೇಟ್ 1349 ಇದೆ. ಊಟ 1349 ಇದೆ. ಇದ್ರದ್ದು 2000 ರೂಪಾಯಿ ಇದೆ ರೀ ಇದ್ರದ್ದು ರೇಟ್. ಇದ್ರದ್ದು ಎಷ್ಟು 1995 ಅಂದರೆ 2000, 2000 ರುಪೀಸ್ ಇದಕ್ಕಿದೆ. ಇದಕ್ಕೆ 900 ರುಪೀಸ್ ಇದಕ್ಕಿದೆ ಸಣ್ಣ ಕುಕ್ಕರ್ಗೆ. ಇದಕ್ಕೆ ಈ ತವಾಗೆ ತವಾಗಿ ಇದಕ್ಕೆ 900 rupees ಇದೆ. ಅದಕ್ಕೆ 1349 rupees ಇದಕ್ಕಿದೆ. 1349 rupees ಇದಕ್ಕಿದೆ, 1349 ರೂಪಾಯಿ. ಮತ್ತು ಇದನ್ನು ಬಿಟ್ಟೆ ಇದಕ್ಕೆ ರೇಟ್ ಎಷ್ಟಿದೆ ಅಂದರೆ, ಇದು ಕರೆಂಟಿನ ಸ್ಟೋವ್ ಎಷ್ಟು ರೇಟ್ ಇದೆ ಅಂದರೆ, ಇದೆಲ್ಲ ಮಾಡ್ಬೋದು ರೀ. ಇದೆಲ್ಲ ಇದು ಇಡ್ಲಿ, ಬ್ರೆಡ್, ರೈಸ್ ಎಲ್ಲನೂ ಮಾಡ್ಕೋಬೋದು. ಇದಕ್ಕೆಲ್ಲ ಅವರು ಹೇಳೇ ಕೊಟ್ಟು ಹೋಗಿದ್ದಾರೆ ಹೇಗೆ ಯೂಸ್ ಮಾಡ್ಬೇಕಂತೇಳಿ. ನಾವು ಮೊದಲು ಮನೇಲಿ ಒಮ್ಮೆ ಉಪಯೋಗಿಸಿದ್ದೆ ರೀ. ಮನೇಲಿ ಇತ್ತು ಮೊದಲು, ಇವಾಗಿಲ್ಲ. ಇವಾಗ ಇದು ಬಂದಿದೆ. ಇದಕ್ಕೆ ಇದರ ರೇಟೇ 2000 ರೂಪಾಯಿ ಇದೆ ರೀ ಇದರ ರೇಟ್. ಯಾಕಂದರೆ 3600 ರುಪೀಸ್ನಲ್ಲಿ ಇಷ್ಟೆಲ್ಲ ಸಾಮಾನುಗಳು ಬಂದಿವೆ ರೀ, ಆಫರ್ಸ್ಗಳು. ನಾ ಮನೇಲಿ ಇರೋದೇ ಹೀಗೆ ನ್ಯಾಚುರಲ್ ಆಗಿ ಇರ್ತೀನಿ ರೀ ಡೈಲಿ. ಹೇರಿಗೆ ಅಂತೂ ಆಯಿಲ್ ಇರಲೇಬೇಕು. ಈ ಥರ ಇವೆ ನೋಡಿರಿ ಸಾಮಾನುಗಳು. ನಿಮಗೇನಾದರೂ ನಾವು ತೊಗೊಂಡಿದ್ರಲ್ಲಿ ಲಾಸ್ ಏನಾರು ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿರಿ.